ಹಾಯ್, ನಮಸ್ತೆ, welcome back to my channel.
Friends, ಇವಾಗ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ಬೇಯಬೇಕು.
ಇವತ್ತಿನ ವ್ಲಾಗಲ್ಲಿ ನಾನು ಮಸಾಲೆ ಪಡ್ಡು ಮಾಡ್ತಾಯಿದ್ದೀನಿ. ಹೇಗೆ ಮಾಡೋದು ಅಂತ ಹೇಳಿಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಮಾಡುವ ವಿಧಾನ: ಮೊದಲು ಒಂದು ಕಪ್ ಅಕ್ಕಿ ಹಿಟ್ಟು ತಗೋಬೇಕು. ಅಕ್ಕಿ ಹಿಟ್ಟಾದ ನಂತರ ಸಣ್ಣದಾಗಿ ಈರುಳ್ಳಿಯನ್ನು ತುರಿದು ಹಾಕ್ಕೊಳ್ಳೋಣ. ನಂತರ ಸ್ವಲ್ಪ ಕ್ಯಾರೆಟ್ ತುರಿಯನ್ನು ಹಾಕಿಕೊಳ್ಳೋಣ. ನಾನು ಎಲ್ಲನೂ ಮೊದಲೇ ತುರಿದು ಎಲ್ಲ ಇಟ್ಕೊಂಡಿದ್ದೀನಿ. ಹಾಗೆಯೇ ಒಂದೆರಡು ಸ್ಪೂನಷ್ಟು ತೆಂಗಿನ ತುರಿ, ಜಾಸ್ತಿ ಹಾಕ್ಕೊಳ್ಳೋದಿಲ್ಲ ಅದನ್ನು. ಮತ್ತು ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಒಂದು ಹಸಿಮೆಣ್ಸಿಕಾಯಿನ ಕಟ್ ಮಾಡಿ ಇಟ್ಕೊಂಡಿರೋದು ಹಾಕ್ಕೊಳ್ಳೋಣ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಮತ್ತು ಒಂದು ಸ್ಪೂನ್ ಬಿಸಿಯಾದ ಆಯಿಲ್ನ ಹಾಕೋತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಸ್ವಲ್ಪ ಬಿಸಿ ನೀರಲ್ಲಿ ಕಲಸ್ಕೋಬೇಕು. ಕಲಸಿಕೊಂಡ ನಂತರ ಸ್ವಲ್ಪ ಅರ್ಧ ಗಂಟೆ ಟೈಮಷ್ಟು ಬಿಡಬೇಕು. ಅದನ್ನು ಕಾಲು ಗಂಟೆ ಬಿಟ್ಟರೂ ಆಗುತ್ತೆ. ನಾವು ಅಕ್ಕಿಯನ್ನು ಸ್ವಲ್ಪ ತರಿಯಾಗಿ ರುಬ್ಬಿಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೋತಾ ಒಂದು ಅರ್ಧ ಗಂಟೆ ಟೈಮ್ ನೆನೆಯಲು ಬಿಡೋಣ.
ಫ್ರೆಂಡ್ಸ್, ಇವಾಗ ರೆಡಿ ಇದೆ. ಸ್ವಲ್ಪ ಹೊತ್ತು ನೆನೆಸಿರೋದ್ರಿಂದ ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿರುತ್ತದೆ. ಹೀಗೆ ನಾವು ರೆಡಿ ಮಾಡಿಕೊಂಡು ಎಲ್ಲನೂ. ಫ್ರೆಂಡ್ಸ್, ಇವಾಗ ನಾವು ತವಾ ಇಟ್ಟಿದ್ದೀನಿ ಒಲೆ ಮೇಲೆ, ಪಡ್ಡು ತವಾ ಇದು. ಚೆನ್ನಾಗಿ ಕಾಯಬೇಕು, ಅದು ಸುತ್ತ ಎಲ್ಲ ಕಾದು ಹೊಗೆ ಬರ್ತಾ ಇದೆ ನೋಡಿ. ಹಾಗೆಯೇ ಅರ್ಧ ಅರ್ಧ ಸ್ಪೂನು ಎಣ್ಣೆ ಹಾಕಬೇಕು ಆ ಗುಳಿಗಳಿಗೆಲ್ಲ. ನಾನು ಸ್ವಲ್ಪ ರೆಡ್ ಕೆಂಪಲ್ಲಿ ಅಂತ ರೋಸ್ಟ್ ಥರ ಅದಕ್ಕೆ ಈರುಳ್ಳಿನ ಸವರ್ಕೋತಾ ಇದ್ದೀನಿ. ಫ್ರೆಂಡ್ಸ್, ಇವಾಗ ಒಂದೊಂದಾಗಿ ಅದಕ್ಕೆ ಹಿಟ್ಟನ್ನು ಹಾಕಬೇಕು. ಸೇಮ್ ಇಡ್ಲಿ ಥರನೇ ಆಗುತ್ತೆ, ಆದರೆ ಚೆನ್ನಾಗಿ ಎಣ್ಣೆ ಹಾಕಿ ಪಡ್ಡನ್ನು ಬೇಯಿಸಬೇಕು. ಫ್ರೆಂಡ್ಸ್, ಇವಾಗ ಹದಿನೈದು ನಿಮಿಷ ಚೆನ್ನಾಗಿ ಎಣ್ಣೆ ಹಾಕಿ ಬೇಯಿಸಬೇಕು. ಅದು ಎಣ್ಣೆಯಲ್ಲೇ ಬೇಯಿಸಬೇಕು. ಒಂಥರ ಚೆನ್ನಾಗಿ ಟೇಸ್ಟಿಯಾಗಿರುತ್ತೆ ಪಡ್ಡು. ಮಾಮೂಲಿ ಅಕ್ಕಿ ಪಡ್ಡು ಮಾಮೂಲಿ ಸಂಪಣದಲ್ಲಿ ಮಾಡ್ತಾರೆ. ನಾನೆಲ್ಲ ಮಿಕ್ಸ್ ಮಾಡಿ ಸೇರಿಸಿರೋದ್ರಿಂದ ಇನ್ನೂ ತುಂಬ ರುಚಿಯಾಗಿರುತ್ತೆ ನೋಡಿ ಫ್ರೆಂಡ್ಸ್. ಇವಾಗ ಬೆಂದಿರೋದಂತ ಟೇಸ್ಟ್ ಮಾಡ್ತಾಯಿದ್ದೀನಿ.
ಫ್ರೆಂಡ್ಸ್, ಇವಾಗ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಹೊತ್ತು ಬೇಯಬೇಕು.
ಒಂದು ಐದು ನಿಮಿಷ ಬೇಯಿಸಿ ಇವಾಗ ಮತ್ತೆ ಪುನಃ ಅದನ್ನು ಮಡಚಿ ಮತ್ತೆ ಬೇಯಿಸಬೇಕು. ಅದನ್ನು ಒಂದೊಂದಾಗಿ ಎಲ್ಲನೂ.
ಮತ್ತೆ ಪುನಃ ಬೇಯಿಸ್ತಾ ಇರಬೇಕು, ಬೇಯಿಸ್ತಾನೆ ಇರಬೇಕು.
ಫ್ರೆಂಡ್ಸ್, ಇವಾಗ ಮಸಾಲೆ ಪಡ್ಡು ರೆಡಿ ಇದೆ. ಇದನ್ನು ಕಾಯಿ ಚಟ್ನಿ ಜೊತೆ ತಿಂದರೆ ಚೆನ್ನಾಗಿರುತ್ತದೆ. ಫ್ರೆಂಡ್ಸ್, ಒಮ್ಮೆ ನೀವು ಮಾಡಿ ನೋಡಿ. ಈ ಕುಕ್ಕಿಂಗ್ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ, ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಮುಂದಿನ ವಿಡಿಯೋದೊಂದಿಗೆ thank you.